ಪ್ರತಾಪ್ ಸಿಂಹ ಏನಪ್ಪ ಅವ್ನ ಕೊಡುಗೆ ಏನಪ್ಪ, ಅವ್ನ ಕೊಡುಗೆ ಏನು? ಅವ್ನು ಏನು ಕಿತ್ತೆಸ್ಬಿಟ್ಟು BJP ಹುಚ್ಚನಾಯ ಆಗ್ಬಿಟ್ಟು ಅವ್ನಿಗೆ MP ಲೋಕಸಭೆಯಲ್ಲಿ ಟಿಕೆಟ್ ಕೊಡದೆ ಅದ್ದು ಅವ್ರಿಗೆ ಒಂದು ಹುಚ್ಚನಾಯ ಆಗ್ಬಿಟ್ಟು ನಮ್ಮ. ಈಗ ಯದುವೀರ್ ಒಡೆಯವರು ಅವ್ರೇನಾರು ಮಾತಾಡ್ತಾ ಇದ್ದಾರಾ? ಯಡಿಯೂರಪ್ಪ ಮಾತಾಡ್ತಾ ಇದ್ದಾನ? ಇವ್ನು ಸುಮ್ಮನೆ ಹುಚ್ಚು ಹುಚ್ಚನಾಗಿ ಏನು ಅಂತಾರೆ, ಹುಚ್ಚನಾಗಿ ಕಡ್ದು ಬಿಟ್ಟದ, ಈ ಹುಚ್ಚನಾಗಿ ಬೀದಿಲಿ ಬಿಟ್ಬಿಟ್ರೆ ಆ ಥರ ಆಗ್ಬಿಟ್ಟು. ಈಗ ಏನ್ರಿ ಅದಕ್ಕೆ ಬೆಲೆ ಏನಿದ್ದೇನ್ರಿ ಹುಚ್ಚನಾಯಿಗ? ಹುಚ್ಚನಾಯಿಗೆ ಬೆಲೆ ಇದ್ದು ಹುಚ್ಚನಾಯಿ ನಾಯಿ ಇರ್ತಾವಪ್ಪ, ಒಂದು ಹುಚ್ಚನಾಯಿ ಹೋಯ್ತಿರ್ತ ಬೀದಿಲಿ ಸುಮ್ಮನೆ ಅದಕ್ಕೆ ಸಿಕ್ದವ್ರು ಕಡಿ ಕಂಡು ಹೋಯ್ತಿರ್ತದ ಒಂದು ಹುಚ್ಚು. ಆಗ ಹುಚ್ಚನಾಯಿಗೆ ಸಮಾನಮ. ಅವನ ಬಗ್ಗೆ ನೀವು ಅಷ್ಟು ಮಾಧ್ಯಮದವರು ಇದು ಕೊಡೋದು ಸರಿಯಿಲ್ಲ. ಆಮ ವಿಶ್ವನಾಥ್ ಇಬ್ರು ಒಂದೇ. 90 ವಿಶ್ವನಾಥ್ ಈಗ ಒಂದು ಹೇಳೋದು, ನಾಳೆ ಒಂದು ಹೇಳ್ತಾನೆ. ಒಂದು ಗಾದಿ ನಿಯಮ ಆಗ್ತದ, ಯಾರು ಇಲ್ಲಿರೋ ಮದ್ದು ಹೊಟ್ಟೆಗೆ ಹೊಟ್ಟೆ ನೋವು ಬಂದ್ರೆ ಅವ್ರ ಮನೆಯವ್ರಿಗೆ ಹಾಕ್ಬಿಟ್ರೆ ಆ ಥರ ರಾಮ. ಗೌರವಾಗ ಇದ್ದಿದ್ರೆ ವಿಶ್ವನಾಥ್ ಇವತ್ತು ಯಾವ್ದಾದ್ರು ಒಂದು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನ ಬರೋದು. ಈಗ ಯಾವತ್ತು ಜವಾಬ್ದಾರಿ ತಾಳ್ಮೆ ಬೇಕು. ಇವನು ಆಸಕ್ತಿ ಇಟ್ಕೋಬೇಕಾಗಿತ್ತು ಪ್ರತಾಪ್ ಸಿಂಹ. ಯಾಕೆ ಇಲ್ಲಿ ಬಂದ ಮೈಸೂರಿಗೆ? ಮೈಸೂರಿಗೆ ಇವನಿಗೂ ಸಂಬಂಧ ಏನ? ಮೈಸೂರು ಹಾಲಿ ಸಿಟ್ಟಿಂಗ್ MP ಇದೆ ಯಾರ? ವಿಜಯಶಂಕರು. ಅವ್ನು ತಪ್ಪಿಸಿ ದೇವೇಗೌಡರು ಎಲ್ಲ ಕುತಂತ್ರ ಮಾಡಿ ಇಲ್ಲಿ ಬಂದರು. ವಿಜಯಶಂಕರ್ ಆದರೂ ಸೋಲ್ತೀನಿ ಅಂದ್ರೆ ಹೋಗಿ ನಿಂತ್ಕೊಂಡ. ಅವ್ನ ತಾಳ್ಮೆಯಿಂದ ಇವತ್ತು ಎಂಥ ಸ್ಥಾನದಲ್ಲಿದ್ದಾನೋ. ಪ್ರತಾಪ್ ಸಿಂಹನ್ಗ ಹುಚ್ಚು, ಅವನ ಬಗ್ಗೆ ನೀವು ಮಾಧ್ಯಮದವರು ಹೆಚ್ಚಿನ ರೂಪಸಿತ ಕೊಡ್ಬೇಕಾದಿಲ್ಲ. ಸಿದ್ದರಾಮಯ್ಯನ ಬಗ್ಗೆ ಒಂದು ಕೂದಲು ನೈತಿಕತೆ, ಅವ್ನಿಗೆ ಯಾವ ನೈತಿಕತೆ ಇದ್ದೇನ್ರಿ? ಸಿದ್ದರಾಮಯ್ಯನ್ಗೆ ಅವ್ನಿಗೂ ಹೋಲಿಸ್ತಿದ್ರಲ್ಲೇನ್ರಿ? ಸಿದ್ದರಾಮಯ್ಯ, ರಾಹುಲ್ ಗಾಂಧಿ, ಮೋದಿ ಸಮಾಜ ಲೀಡರ್, ಪ್ರೈಮ್ ಮಿನಿಸ್ಟರ್ ಲೀಡರ್ಗ ಒಬ್ಬ ಆರ್ಡಿನರಿ MP ಏನೋ ಒಂದ್ಸಲ ಟಿಕೆಟ್ ಕೊಟ್ಟು ಗೆದ್ದದ ಅವ್ನಿಗೆ ಹೋಲಿಸ್ತಿದ್ರಲ್ಲ.